ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿ ಮಾಳು ನಿಪನಾಳ ಅವರಿಗೆ ರಕ್ಷಿತಾ ಶೆಟ್ಟಿ ತಲೆ ಮಸಾಜ್ ಮಾಡಿಸಿಕೊಂಡಿದ್ದಾರೆ. ಈ ವೇಳೆ ಹೆಂಡತಿಯನ್ನ ಹೇಗೆ ಖುಷಿಯಾಗಿಡಬೇಕು ಎಂಬುದರ ಬಗ್ಗೆ ಮಾಳುಗೆ ಕೆಲವು ಅಮೂಲ್ಯ ಸಲಹೆಗಳನ್ನ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ತಮ್ಮ ಅರೆಬರೆ ಕನ್ನಡದಿಂದಲೇ ಎಲ್ಲರ ಮನಸ್ಸನ್ನ ಗೆಲ್ತಿದ್ದಾರೆ. ಅದೇ ರೀತಿ ಬಿಗ್ ಬಾಸ್ ವೀಕ್ಷಕರ ಮನಸ್ಸನ್ನ ಕದಿಯುತ್ತಿದ್ದಾರೆ. ಬಿಗ್ ಬಾಸ್ ನಲ್ಲಿ ಸಹಜವಾಗಿ ಸ್ಪರ್ಧಿಗಳ ನಡುವೆ ಟಾಸ್ಕ್ ಎಂದು ಬಂದಾಗ ಜಗಳ, ಕೋಪ, ತಾಪ ಎಲ್ಲವೂ ಇದ್ದೇ ಇರುತ್ತೆ. ಆದ್ರೆ ಅದೇ ವೇಳೆ ಅವರ ನಡುವೆ ಪ್ರೀತಿಯೂ ಇರುತ್ತೆ. ಇದೀಗ ಮಾಳು ನಿಪನಾಳ ಅವರು ರಕ್ಷಿತಾ ಶೆಟ್ಟಿಗೆ ತಲೆ ಮಸಾಜ್ ಮಾಡ್ತಿದ್ದಾರೆ. ಅಷ್ಟಕ್ಕೂ ರಕ್ಷಿತಾಗೆ ಇದೀಗ ಇಪ್ಪತ್ತೈದು ವರ್ಷ ವಯಸ್ಸಾದ್ರೂ ಆಕೆ ಚಿಕ್ಕ ಮಗುವಿನಂತೆಯೇ ಎಲ್ಲರೂ ನೋಡುವುದು ಇದೆ. ಇದೇ ಕಾರಣಕ್ಕೆ ಪುಟ್ಟ ಮಗುವಿನಂತೆಯೇ ಬಿಗ್ ಬಾಸ್ ಮನೆಯಲ್ಲಿಯೂ ಕೆಲವು ಸ್ಪರ್ಧಿಗಳು ನೋಡ್ತಾರೆ. ಅಡುಗೆ ಮಾಡುವುದರಲ್ಲಿ ಎತ್ತಿದ ಕೈ ರಕ್ಷಿತಾರದ್ದು. ಯಾರು ಯಾವಾಗ ಕೇಳಿದ್ರು ಅಡುಗೆ ಮಾಡಿ ಕೊಡ್ತಾರೆ ಎಂದು ಬಿಗ್ ಬಾಸ್ ಸ್ಪರ್ಧಿಗಳಿಗೂ ಆಕೆಯ ಮೇಲೆ ಪ್ರೀತಿ. ಇದೀಗ ರಕ್ಷಿತಾ ಶೆಟ್ಟಿ ಹೆಂಡತಿಯನ್ನ ಹೇಗೆ ಸುಖವಾಗಿ ಇಡಬೇಕು ಎನ್ನುವ ಬಗ್ಗೆ ಮಾಳುಗೆ ಪಾಠ ಮಾಡಿದ್ದಾರೆ. ಹೆಂಡತಿ ದೊಡ್ಡ ದೊಡ್ಡದ್ದು ಏನೂ ಕೇಳಲ್ಲ, ಅವರಿಗೆ ಚಿಕ್ಕ ಚಿಕ್ಕದನ್ನ ಕೊಡಿ, ಅದರಲ್ಲಿಯೇ ಅವರಿಗೆ ಖುಷಿಯಾಗುತ್ತೆ ಎಂದಿದ್ದಾರೆ. ನೀವು ಹೆಂಡತಿಗೆ ದೊಡ್ಡ ದೊಡ್ಡ ಸಹಾಯ ಮಾಡ್ಬೇಕೆಂದೇನೂ ಇಲ್ಲ, ಚಿಕ್ಕ ಚಿಕ್ಕ ಸಹಾಯ ಮಾಡಿ ಆಯ್ತಾ ಎಂದು ರಕ್ಷಿತಾ ಶೆಟ್ಟಿ ಹೇಳಿದ್ದಾರೆ. ನೀವು ಹೆಂಡತಿಗೆ ಕೆಲಸ ಮಾಡಿ ಕೊಡ್ಬೇಕು ಅಂತೇನೂ ಇಲ್ಲ, ಅಡುಗೆ ಮಾಡುವಾಗ ತರಕಾರಿ ಕಟ್ ಮಾಡಿ ಕೊಡ್ಲಾ ಅಂತ ಕೇಳಿ, ಅದೇ ಖುಷಿಯಾಗುತ್ತದೆ ಎಂದು ಟಿಪ್ಸ್ ಕೊಟ್ಟಿದ್ದಾರೆ. ಎಷ್ಟು ಚಿಕ್ಕ ವಯಸ್ಸಿಗೆ ಇಷ್ಟೆಲ್ಲ ತಿಳಿದುಕೊಂಡಿದ್ಯಲ್ಲಮ್ಮ ಟಗರು ಪುಟ್ಟಿ ಎಂದು ನೆಟ್ಟಿಗರು ರಕ್ಷಿತಾ ಅವರನ್ನ ಹಾಡಿ ಹೊಗಳುತ್ತಿದ್ದಾರೆ. ಅಣ್ಣ ತಂಗಿ ಸಂಬಂಧ ಅಂದ್ರೆ ಹೀಗಿರ್ಬೇಕು ಎಂದು ಮತ್ತೆ ಕೆಲವರು ಹೇಳ್ತಿದ್ದಾರೆ. ಅಂದ ಹಾಗೆ ಮಾಳು ಅವರಿಗೆ ಮೇಘ ಎನ್ನುವರ ಜೊತೆ ಮದುವೆ ಆಗಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.